ಹಲೋ ಮೇಡಮ್ ಅವ್ರೆ ಯಾರು ಮೇಡಮ್ ಅವ್ರೆ ಅದೇ ಬೆಳಿಗ್ಗೆ ಗ್ಯಾಸ್ಟ್ರಿಕ್ ಅಂತ ಬಂದಿದ್ದೀರಾ ಮೇಡಮ್ ಅವ್ರೆ ಆಸ್ಪತ್ರೆಗೆ ಹೌದು ಹೌದು ಹೇಳಿ ಅದೇ ಮೇಡಮ್ ಅವ್ರೆ ನೀವು ಬರ್ಕೊಟ್ಟಿದ್ದು ಟಾನಿಕ್ ಮತ್ತೆ ಮಾತ್ರೆಗಳೆಲ್ಲ ತಕೊಂಡೆ ಆ ಮೆಡಿಕಲ್ ಅನ್ನು ಟಸಪೋಸು ಅಂತ ಇಂಗ್ಲೀಷ್ ಅಲ್ಲಿ ಏನೇನು ಹೇಳ್ಬಿಟ್ಟ ಮೇಡಮ್ ಒಂದು ಗೊತ್ತಾಗ್ಲಿಲ್ಲ ಅದಕ್ಕೆ ಫೋನ್ ಮಾಡಿದೆ ಮೇಡಮ್ ಅವ್ರೆ ಹೌದಾ ಒಂದ್ ಕೆಲಸ ಮಾಡಿ ಬನ್ನಿ ನಮ್ ಕ್ಲಿನಿಕ್ ಹತ್ರ ಒಂದ್ಸಲ ಮೇಡಮ್ ಅವರೆ ನನಗೆ ಸುಸ್ತು ಆಗ್ತಿತ್ತು ಅದಕ್ಕೆ ನಾನು ಮನೆಗೆ ಬಂದುಬಿಟ್ಟೆ ನನ್ನ ಹೆಂಡತಿ ಮೊಬೈಲ್ ಚೆನ್ನಾಗಿ ಯೂಸ್ ಮಾಡ್ತಾಳೆ ಮೇಡಮ್ ಅವರೆ ಅವಳು ಅದು ಯಾವುದೋ ಗೂಗಲ್ ಪಾಗಲ್ ಅಂದ್ಬಿಟ್ಟು ಯಾವುದೆಲ್ಲ ಓಪನ್ ಮಾಡಿಬಿಟ್ಟು ಹೆಂಗೆ ಯೂಸ್ ಮಾಡೋದು ಅಂತ ನೋಡಿದ್ಲು ಆದ್ರೆ ಒಂದೇ ಒಂದು ಡೌಟ್ ಮೇಡಮ್ ಅವರೆ ನನ್ನ ಹಿಡ್ಕೆ ಅಳ್ಳಾಡ್ಸೋರು ಯಾರು ಇಲ್ಲ ಮೇಡಮ್ ಅವರೆ ಅದಕ್ಕೆ ಫೋನ್ ಮಾಡ್ದೆ ಏನ್ ಮಾಡೋದು ಅಂತ ಹೌದಾ ಮೇಡಮ್ ಅವರೇ ಆ ವಿಡಿಯೋದಲ್ಲಿ ಆ ಥರ ಇತ್ತು ಅದಕ್ಕೆ ಮೇಡಮ್ ಅವರೇ ಫೋನ್ ಮಾಡ್ದೆ ಹೌದಾ ಯಾವ್ದು ವಿಡಿಯೋ ಕಳಿಸಿ ನೋಡೋಣ ಏನ್ ಸಾರ್ ಲಾಸ್ಟ್ ಬೆಂಚ್ ಲಾಸ್ಟ್ ಬೆಂಚ್ ಅಂತ ನಮ್ನ ಸಿಕ್ಕಾಬಟ್ಟೆ ಹಾಡ್ಕತ್ತಿದ್ರೆ ನಾವೇನೋ ಜೀವನದಲ್ಲಿ ಈಗ ಸುಮಾರಾಗಿ ಸೆಟ್ಲ್ ಆಗಿದೀವಿ ನೀವು ಫಸ್ಟ್ ನವರು ನೀವೇನ್ ಮಾಡ್ಕೊಂಡಿದೀರಾ ಈಗ ಅದೇ ಮಗ ನಾನು ಎಂ ಬಿ ಎ ಮಾಡ್ತಾ ಇದ್ದೀನಿ ಓ ಬಿಸ್ನೆಸ್ ಮ್ಯಾನೇಜ್ಮೆಂಟ್ ಹಂಗೇ ಮಗ ಮಂಡ್ಯದಲ್ಲಿ ಬೋಂಡ್